rameshkatti ಬಹಳ ಶೂರಪ್ಪ. ಅವಂಗ ಅವನಂಗ ಭಾಷಣ ಮಾಡಕ್ ಯಾವ ಮಗ್ಗು ಬರುದಿಲ್ಲ. ಅದು ನಮ್ಮ ದೇಶದ ಎಲ್ಲರಿಗೂ, ಎಲ್ಲರೂ ಭಾಷಣ ಮಾಡಬಹುದು. ಇದೇ ಒಬ್ಬ ರಾಸಾಬ್ ಮಾಡಿದ ಭಾಷಣ, ಅಮಿತ್ ಪಾಟೀಲ್ ಮಾಡಿದ ಭಾಷಣ, ಮತ್ತೆ ಯಾರು ನೀವು ಮಾತ್ರ ಮಾಡಬೇಡಿ. ನನಗೆ ತಿಳಿದು ನಾ ಮಾತಾಡ್ದು, ನಿಮಗೆ ತಿಳಿದು ನೀವು ಮಾತಾಡ್ರಿ. ಭಾಷಣ ಮಾಡುವಂತ ಸ್ವತಂತ್ರ ಈಗ ನಮಗೈತಿ, ಆದ್ರೆ ನಿಮಗೆ ಭಾಷಣ ಮಾಡುವುದಿಲ್ಲ. ಮಂದಿ ಹೊಲ ಮಣಿ ಬರ್ಸ್ಕೊಳ್ದ ನೀವು ಭಾಷಣ ಮಾಡಕ್ ಶಿವ್ರಿಲ್ಲ. ಎಲ್ಲರೇ ನ್ಯಾಯದ ಜಮೀನ್ ಸಿಕ್ಕ್ರ, ಎಲ್ಲರೇ ನ್ಯಾಯದ ಮನಿ ಸಿಕ್ಕ್ರ, ಎಲ್ಲರೇ ಸೀಮ್ಯಾಗ ನ್ಯಾಯ ಬಂದ್ರ ಅವ್ರನ್ನ ಬಂದು ಕರೆದು ಕುಂಡ್ರಿಸಿ ಮುಗಿಸಿ ಕಡಿಗ ಸಂಜೆ ಮುಂದೆ ಕಾಗದ ನೋಡುವುದ ಅವನ ಹೆಸರು ಹೋಗಿ ನಿಮ್ಮ ಹೆಸರಾಗಿರ್ತೈತಿ ಅನ್ನೋ ಮಾತನ್ನು ಹೇಳಲಿಕ್ಕೆ.